ತ್ರೀಣಯಾಮೋ ವಾಸುದೇವಂ. ಸದಾ ಏನ ಅಜಾದಿಕಂ ವಿಶ್ವಂ ಧಾರ್ಯತೆ, ಯಾರಿಂದ ಇಡೀ ಅಜಾದಿ ಪ್ರಪಂಚವೇ, ಅಜ ಅಂದ್ರೆ ಚತುರ್ಮುಖ, ಚತುರ್ಮುಖನೇ ಮೊದಲಾದ ಎಲ್ಲ ಜಗದ ಬೇರೆ ಬೇರೆ ಕಾರ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನ ಪೂರ್ಣವಾಗಿ ತೊಡಗಿಸಿಕೊಂಡವರನ್ನ ತನ್ನಲ್ಲಿ ನೆಲೆಗೊಳಿಸಿದ್ದಾನೋ, ಯಾರು ಹೊತ್ತಿದ್ದಾನೋ, ವಾರಿಯತೆ ಶೇಷ ಅಶೇಷ ದುಃಖಂ ನಿಜಧ್ಯಾಯಿನಾಂ, ತನ್ನೊಳಗೆ ಭಗವಂತನನ್ನ ನಿರಂತರವಾಗಿ ಕಾಣುವ ಪ್ರಯತ್ನದಲ್ಲಿ ಯಾರು ಧ್ಯಾನಕ್ಕೆ ಕುಳಿತಿದ್ದಾನೋ ಅಥವಾ ಅಂಥ ಅಭ್ಯಾಸ ಯಾರಿಗಿದೆಯೋ ಅವನ ಅಶೇಷ ದುಃಖಂ ಏನ ವಾರ್ಯತೆ, ಅವನ ಒಳಗಿನ ಎಲ್ಲ ದುಃಖಗಳನ್ನು ಯಾರು ಕಳೀತಾನೋ, ಎಲ್ಲಾ ಜನರ ಇಂಥ ಬೇಸರಗಳನ್ನು ಯಾರು ದೂರ ಮಾಡ್ತಾನೋ, ಪಾರ್ಯತೆ ಸರ್ವ ಮನ್ನೀರ್ನ ಯತ್ ಪಾರ್ಯತೆ, ಅನ್ನೀರ್ನ ಯತ್ ಪಾರ್ಯತೆ ತತ್ ಸರ್ವಂ ಪಾರ್ಯತೆ, ಇನ್ನೊಬ್ಬರಿಂದ ಏನ್ ಮಾಡ್ಲಿಕ್ಕಾಗಲ್ವೋ ಅದೆಲ್ಲವನ್ನೂ ಕೂಡ, ಅಂದ್ರೆ ಅಚಿಂತ್ಯ ಅದ್ಭುತವಾದ ಶಕ್ತಿಗಳ ಕೆಲವನ್ನ ನಾವೇನು ಲೋಕದಲ್ಲಿ ಯಾರಿಂದಲೂ ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲವೋ ಅದನ್ನ ಅನಾಯಾಸವಾಗಿ ಯಾರು ಪಾರು ಮಾಡ್ತಾನೋ, ತಾನು ಪಾರಾಗುವುದರ ಜೊತೆಗೆ, ಪಾರಾಗುವುದು ಅಂತ ಅನ್ನೋದು ಕಷ್ಟಪಟ್ಟಲ್ಲ, ಅವನ ಹತ್ತಿರಕ್ಕೆ ಅದು ಸುಳಿಯುವುದಿಲ್ಲ, ಅಂಥದ್ದೆಲ್ಲವನ್ನೂ ಕೂಡ ಅನಾಯಾಸವಾಗಿ ಯಾರು ದೂರದಲ್ಲೇ ಇರಿಸಿ ಅಚಿಂತ್ಯವಾದ ಘಟನೆಗಳಿಗೆ ಕಾರಣನಾಗ್ತಾನೋ, ಕಾರ್ಯತೆ ಚಾಖಿಲಂ ಸರ್ವಭೂತೈ ಸದಾ, ತನ್ನ ಕಣ್ಸನ್ನೆಯಿಂದಲೇನೆ ಸದಾ ಯಾವಾಗಲೂ ಸರ್ವಭೂತೈಹಿ ಎಲ್ಲ ಭೂತಗಳಿಂದಲೂ ಅಖಿಲಂ ಕರ್ಮ, ಅಖಿಲಂ ಅಂದ್ರೆ ಎಲ್ಲವನ್ನು, ಅಖಿಲಂ ಕಾರ್ಯತೆ ಮಾಡಿಸ್ತಾನೆ, ಎಲ್ಲ ಕ್ರಿಯೆಗಳನ್ನು ಎಲ್ಲಾ ಜೀವಿಗಳಿಂದಲೂ ನಿರಂತರ ಮಾಡಿಸ್ತಾನೇ ಇರ್ತಾನೆ ಯಾರೋ ಅಂತಹ ವಾಸುದೇವನನ್ನ. ಎಷ್ಟು ಅದ್ಭುತವಾಗಿದೆಯಲ್ಲ ಒಂದು ಪ್ರಾರ್ಥನೆಯ ಭಾಗ, ಅದು ಗುಣವಂತಿಕೆಯಿಂದ ಕೂಡಿ ಅಸಾಧಾರಣವಾದ ಅಚ್ಚರಿ ಪಡಬೇಕಾದ ಪ್ರಪಂಚದ ಕುರಿತಾದ ಭಾವವನ್ನ ಜಾಗೃತಗೊಳಿಸುವ ಪ್ರಾರ್ಥನೆ ಆದ್ರೆ ಮಾತ್ರ ಅದು ಪ್ರಾರ್ಥನೆ ಆಗುತ್ತೆ. ಅಂತಹ ವಾಸುದೇವನನ್ನ ನಾವು ಪ್ರೀತಿಸುತ್ತೇವೆ. ಇದರ ಅನುವಾದ ಹೀಗಿದೆ: ಮುನ್ನ ಬ್ರಹ್ಮ ರುದ್ರ ಇಂಥ ಎಲ್ಲ ಜಗದ ಧಾರಕ, ತನ್ನ ನೆನೆವ ಎಲ್ಲ ಜನರ ದುಃಖ ರಾಶಿ ತಾರಕ, ಅನ್ಯರಿಂದ ಮಾಡಲಾಗದಂಥದನ್ನು ಮಾಡುವ, ಸನ್ನೆಯಿಂದಲೆಲ್ಲ ಜಗದ ಕಜ್ಜವನ್ನು ನಡೆಸುವ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ, ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ.
ಬ್ರಹ್ಮರುದ್ರ ಇಂಥ ಎಲ್ಲ ಜಗದ ಧಾರಕ, ಯಾರಿಂದಾಗಿ ಮೊದಲಿನಿಂದಲೂ ಈ ದೇವತಾ ಶಕ್ತಿಗಳಲ್ಲಿ ಎತ್ತರದಲ್ಲಿರುವಂಥವರನ್ನೆಲ್ಲರನ್ನೂ ತನ್ನೊಳಗೆ ಇರಿಸಿಕೊಂಡು ಧಾರಣೆ ಮಾಡಿದ್ದಾನೋ, ಯಾರು ತನ್ನನ್ನು ನೆನೆಯುವ ತಕ್ಷಣವೇ ಅಂಥ ಎಷ್ಟು ಜನರಿದ್ರೂ ಕೂಡ ಅವರ ದುಃಖಗಳನ್ನೆಲ್ಲ ದುಃಖದ ರಾಶಿಯನ್ನೇ ದಾಟಿಸ್ತಾನೋ ತಾರಕ, ಎಲ್ಲ ಜನರ ದುಃಖ ರಾಶಿ ತಾರಕ, ಬೇರೆ ಅನ್ಯರಿಂದ ಮಾಡಲಾಗದಂಥದನ್ನು ಮಾಡುವ, ಬೇರೆ ಯಾರಿಂದಲೂ ಮಾಡ್ಲಿಕ್ಕಾಗದೇ ಇರುವಂತಹ ಅಪರೂಪದ ಕೆಲಸಗಳನ್ನೆಲ್ಲ ಅನಾಯಾಸವಾಗಿ ಮಾಡುವಂತಹ ಭಗವಂತನನ್ನ ಸನ್ನೆಯಿಂದಲೇ ಎಲ್ಲ ಜಗದ ಕಜ್ಜವನ್ನು ನಡೆಸುವ, ಕೇವಲ ಕಣ್ಸನ್ನೆಯಿಂದಲೇನೆ ಉಬ್ಬಿನ ಕುಣಿತದಿಂದಲೇನೆ ಜಗದ ಎಲ್ಲ ಕಾರ್ಯಗಳನ್ನು ಕೂಡ ಅನಾಯಾಸವಾಗಿ ನಡೆಸುವಂತಹ ಭಗವಂತನನ್ನು ವಾಸುದೇವನನ್ನು ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ ಅನ್ನುವ ಒಟ್ಟು ಈ ಭಾವವನ್ನ ಈ ಪದ್ಯದಲ್ಲಿ ನಾವು ಕಂಡದ್ದಾಯ್ತು. ಇನ್ನೊಂದು 3 ಪದ್ಯ ಇದೆ, ಅದು ಮುಗಿದ್ರೆ ಈ ಪದ್ಯದ ಅನುಸಂಧಾನ ಮುಕ್ತಾಯ ಆಗುತ್ತೆ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.